ಗುಡ್ ಈವ್ನಿಂಗ್, ನಾನು ನಿಮ್ಮ ಪ್ರೀತಿಯ ಸ್ಮಯ ಸ್ಕಂದ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಿ? ಇವತ್ತು ನಮ್ಮ ಮನೆಯಲ್ಲಿ ಕತ್ತಲೆ ಆಗಿದೆ, ರಾತ್ರಿ ಆಗಿದೆ, ಮಳೆ ಬರ್ತದಂತ. ಇವತ್ತು ಐದು ಗಂಟೆಗೆ ರಾತ್ರಿ ಆಯಿತು ನೋಡಿ, ಕತ್ತಲೆ, ಡಾರ್ಕ್. ಮೋಡ ನೋಡಿ ಅಂತೆಲ್ಲ, ಗಾಳಿ ಎಲ್ಲ ಗಾಳಿ ಬರ್ತುಂಟ. ಅಲ್ಲೆಲ್ಲ ಗಾಳಿ ಆಚೆ ಈಚೆ ಹೋಗ್ರು ನೋಡಿ ಉಂಟು. ನಾವು ಟಪ್ಪಲಾಕಿದ್ರೆ ಮಳೆ ಬಂದದ ಅದಕ್ಕೆ ಅದಕ್ಕೆ ನಾವು ಆ ಗಾಳಿ ಆಚೆ ಈಚೆ ಆಚೆ ಈಚೆ ಮತ್ತೆ ನಾವು ಹೀಗೆ ಬೀಳ್ತೇವೆ. ಹಾರ್ತುಂಟು. ಲೋಕಿ, ಇಂಚೆ ಬಲ, ಇಂಚೆ ಬಲ ಬಸ್. ನಾನೀಗ ಎಂತ ಅಂತೀವಿ ಗೊತ್ತಂತ, ಕೇಕ್ ತಿಂತಿದ್ದೆ ನೋಡಿ. ಈಗ ಜೋರು ಮಳೆ ಬರ್ತದ ಅಂತ ಅಕ್ಕ ಕಡೆ ನೋಡಿ ಉಂಟು. ನಮ್ಮಪ್ಪ ಹೋಗುದು, ಅಕ್ಕನ ಕರ್ಕೊಂಡು ಬರ್ಲಿಕ್ಕೆ ಹೋಗುದಪ್ಪ. ಅಕ್ಕ ಸಮ್ಮರ್ ಕ್ಯಾಂಪಿಗೆ ಹೋಗಿದ್ದಾರೆ. ಜೋರು ಗಾಳಿ ಬರ್ತಾ ಉಂಟು ನೋಡಿ. ಅಯ್ಯೋ, ಗುಡುಗುಡು ಬರ್ತಾ ಉಂಟು, ನಿಮಗೆ ಕೇಳಿಸ್ತಾ ಉಂಟಾ? ಕರೆಂಟ್ ಸಹ ಹೋಯ್ತು, ಈಗ ಮಳೆ ಬರ್ತದ ಅಂತ. ನಾನು ಮನೆಗೆ ಬಂದಾದಲ್ಲಿ ರೈನ್ ರೈನ್ ಹೇಳ್ತೇನೆ. ರೈನ್ ರೈನ್ ಗೋವಿ ಕಮ್ಮಿದೆ ನನ್ನ ರೈನ್ ರೈನ್ ಗೋವೆ. ಮಳೆ ಸ್ಟಾರ್ಟ್ ಆಯ್ತು. ನನ್ನ ಕೈಗೆ ಹನಿ ಬೀಳಿದ್ದೆ ನೋಡಿ. ನನ್ನ ಡ್ಯಾನ್ಸ್ ಮಾಡ್ಬೇಕಾದ್ರೆ ರೈನ್ ರೈನ್ ಗೋವೆ, ರೈನ್ ರೈನ್ ಗೋವೆ ಕಮ್ಮಿದೆ ನನ್ನ ನದಿ ಜೋರೆಲ್ಲ ಸ್ಟಾರ್ಟ್ ಆಯ್ತು ನೋಡಿ ಫ್ರೆಂಡ್ಸ್. ತುಂಬಾ ನೀರು ಮಳೆ ಬರ್ತಾ ಉಂಟು ನೋಡಿ. ಹನಿ ಬೀಳಿದೆ. ಕಲ್ಲ ನಾನು ಮನೆಗೆ ಹೋಗೋದು ನೋಡಿ. ಅಲ್ಲಿ ನಮ್ಮ ವಿಡಿಯೋ ನೋಡಿರಲ್ಲ ಮನೆಯಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನು ಮುಂದಿನ ವಿಡಿಯೋಗೆ ಸಿಕ್ಕಣ. ಅಲ್ಲಿವರೆಗೆ ಬಾಯ್.